ನಮಸ್ಕಾರ ರೀ ಎಲ್ಲ ನಮ್ಮ ರಾಮದುರ್ಗ ಮಂದಿಗೆ. ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ ಹೊಲಕ್ಕೆ ನಾಗರ ಪಂಚಮಿ ಪಂಚಮಿ ಅಂತೂ ಮಾಡೀವಿ. ಪಂಚಮಿ ಮಾಡ್ಕ್ಯಾರ ಹೊಲಕ್ಕೆ ಹೋಗೋದೈತಿ ಡ್ಯೂಟಿ. ಹೊಲಕ್ಕೆ ಹೊಂಟೇನಿ, ನಿಮಗೂ ತೋರಿಸ್ತೀನಿ ನಮ್ಮ ಹೊಲ, ನೀವು ನೋಡುವಂತ್ರಿ. ಈ ವಿಡಿಯೋ ಪೂರ ನೋಡ್ರಿ. ಮತ್ತು ನಮ್ಮ ಚಾನಲ್ಗೆ ಯಾರ ಹೊಸಬ್ರಿದ್ರೆ ಹುಟ್ಟರು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಇನ್ನೇನು ದೂರ ಇಲ್ಲ ನಮ್ಮ ಹೊಲ, ಇನ್ನೂ ಎರಡು ಮೂರು ಕಿಲೋಮೀಟ್ರ್ ಐತಿ. ನಡ್ಕೊಂತ ಹೋಗೋದಾಗೈತಿ, ಯಾಕಂದ್ರೆ ಮಳೆ ಬರ್ತೈತಿ ಸಂಜೆ ಮುಂದೆ, ಆದ ಕಾರಣ ನಡ್ಕೊಂತ ಹೋಗೋದು ಪಾಳೆ ಐತಿ. ಹೋಗುನ್ ಬರ್ರಿ. ನಡ್ಕೊಂತ ಹೋಗುವಾಗ ಒಂದು ಹಾಡು ನೆನಪಾಕತ್ ನಮ್ಮ ಪರ್ಸೋನಂದ. ಹಾದಿ ಬೀದಿ ತಿರುಗಾಡತನ ನಿನ್ನ ಫೋಟೋ ಹಿಡ್ಕೊಂಡ, ಅವ್ವ ಅಪ್ಪ ಬರ್ತಾರ ಗೆಳತಿ ಹೋಗಲಾಕ ಕರ್ಕೊಂಡ, ಅವ್ವ ಅಪ್ಪ ಬರ್ತಾರ ಗೆಳತಿ ಹೋಗಲಾಕ ಕರ್ಕೊಂಡ. ಈ ಹಾಡಂತೂ ನನಗೆ ಫುಲ್ಲ ಮನ್ಸಿಗೆ ಹತ್ತೈತ್ರಿ ನಮ್ಮ ಪರ್ಸೋನಂದ ಹಾಡ. ಬೇಕಾದ್ರೆ ನನ್ನ ಬಯೋದ ಲಿಂಕ್ ಇರ್ತೈತಿ, ಹೋಗಿ ಚೆಕ್ ಮಾಡ್ರಿ. ಬರ್ರಿ ಮತ್ತು ನಮ್ಮ ಹೊಲ ತೋರ್ಸೋನು. ನಾ ನಮ್ಮ ಹೊಲಕ್ಕೆ ಹೋಗೋ ಹಾದಿದ ಸೀಮಿ ಹಾದಿ ಅಂತಾರ. ಸೀಮಿ ಹಾದಿ ಹಿಡ್ದ ನಾವು ವಿಡಿಯೋ ಮಾಡ್ಕೊತ ಹೊಂಟ್ಬಿಟ್ಟೇವಿ. ನಾವಂತೂ ಆರಾಮದೀವಿ, ನೀವು ಆರಾಮಾಗಿರ್ರಿ. ಹೋಗುನ್ ಬರ್ರಿ. ಬಂದ ಬಿಡ್ತು ಹೊಲ. ಹೊಲಕ್ಕೆ ಇನ್ನೊಂದು ಹದಿನೈದು ಇಪ್ಪತ್ತು ಮೀಟ್ರ್ ಐತಿ. ಹೊಲಕ್ಕೆ ಬಂದ ಬಿಟ್ಟೇವಿ ಆದಷ್ಟು ಬೇಗ. ಇದೇನೈತಲ್ಲ ನಮ್ಮ ದನಗಳಿಗೆ ಐತಿ ನೀರು ಕುಡ್ಸೋ ಕೆರೆ ಇದೆ. ಸರಿ, ನಾವು ದಿವಸ ಇಲ್ಲೇ ಇರ್ತೇವಿ. ನಾ ಅಪ್ಪಾರಂತೂ ಇಲ್ಲೇ ಇರ್ತಾರವ. ಟ್ಯಾಂಕ್ಟರ್ ಹೊಲಕ್ಕೆ ಬಂದೇ ಬಿಟ್ಟೀವಿ. ಹೊಲಕ್ಕೆ ಬಂದ ಬಿಟ್ಟಿದ್ವಿ. ಇದು ದನಕ್ಕೆ ಕಟ್ಟು ಹಾಕೋಣ ಅಪ್ಪಾರ ಇಲ್ಲೇ ಬಿಟ್ಟು ಹೋಗಿದ್ರೆ ಹಗ್ಗ ಒಳಗೆ ಕಟ್ಟಿ ಹಗ್ಗ ತಗೊಂಡ್ ಹತ್ತಾಗ ಹೋಗೋಣ್ರಿ. ಟ್ಯಾಂಟಡನ್ ಬಂದ ಬಿಡ್ತು ನಮ್ಮ ಸಡ್ಡ. ಇದೆ ನೋಡ್ರಿ ನಮ್ಮ ದನಗಳಿರುವ ಸಡ್ಡ ಅಂತಾನೆ ಹೇಳ್ಬೋದು. ಬರ್ರಿ, ತಡ ಯಾಕ ಓಪನ್ ಮಾಡೇ ಬಿಡ್ರಿ. ತೆಗೆದ ಬಿಡೋಣ ಕಡ. ಒಳಗೆ ಹೋರಿಕರ ಆಡ ಅದಾವ. ಟಂಟಡನ್ ಬಂದು ನೋಡ್ರಿ. ಇದು ನಮ್ಮ ರಾಜ ಈಗ ಮನೆ ಮನೆ ಇಳಿದ ಒಂದು ವಾರ ಆತ. ಇದು ಆಡೈತಿ. ಬರ್ರಿ, ನೀರು ಕುಡ್ದ ಇದು ಒಂದು ದನಗಳು ಹೊರಗೆ ಕಟ್ಟುನು. ಫಸ್ಟ್ ಆಫ್ ಆಲ್ ನಮ್ಮ ಹೋರಿನ ಉಚ್ಕೊಂಡು ಹೊರಗೆ ಕಟ್ಟುನ್ರಿ. ಬಾ ರಾಜ, ಜಿಗಿದಾಡ್ತತ್ ನೋಡ್ರಿ ಅದ. ಹೊರಗೆ ಬರಕ್ಕೆ ಮುಜುಗರ ಅದ್ರದ ಚಾಲೂ ಆತ್ ನೋಡ್ರಿ ಅದ್ರ ಚೆಲ್ಲಾಟ. ಬರ್ರಿ, ಅದನ್ನ ಶಿಸ್ತಂಗ ಕಟ್ಟೇ ಬಿಡೋಣ. ತಗೋರಿ, ನಮ್ಮ ಹೋರಿಕರ ನಿಂತಿರೋ ಸ್ಟೈಲ್ ಇದ. ಸ್ಟೈಲಿಶ್ ಆಗಿ ನಿಂದಿರ್ತೈತಿ ಏನೇ ಇದ್ರು. ಬರ್ರಿ, ಒಳಗಿರೋ ಆಡಾನ ಉಚ್ಕೊಂಡ ಬಂದ ಬಿಡೋಣ್ರಿ.
ಆಡಾನ ಬೇರೆ ಗುಡ್ಡ ಕಟ್ಟೋಣ್ರಿ, ಇಲ್ಲಾಂದ್ರೆ ಎಲ್ಲ ಹಾದ್ಯಾಡ್ಕೊಂಡು ಜಗಳ ಹಿಡಿತಾವ. ಕಟ್ ಕಟ್ಟೇ ಬಿಟ್ಟಿವಿ ನಮ್ಮ ಆಡ ಅಂತೂ. ನೋಡ್ತಿರಲ್ಲ ವಿಡಿಯೋದಾಗ. ಇದು ಆಡೈತಿ. ಇದು ಟೋಟಲಿ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟೆ ಈ ಆಡಿಗೆ. ಯಾಕಂದ್ರೆ ಹತ್ತು ಚರಿಗೆ ಹಾಲು ಹಿಂಡ್ತೈತಿ ಇದ. ಆದ ಕಾರಣ ಕೊಟ್ಟೇವಿ ಇದನ್ನ ಹತ್ತು ಸಾವಿರ ರೂಪಾಯಿ, ಹತ್ತು ಲಕ್ಷ. ಬರ್ರಿ, ಬಡಾಸಿನ ಸಗಣಿ ಹಾಕಿದ್ದು ಸಗಣಿ ಗುಡ್ಸುಣ್ರಿ. ಮತ್ತು ಮತ್ತ್ಯಾಕೆ ತಡ ಮಾಡೋಣ್ರಿ? ತಗೋರಿ, ಮೇವು ಗಿವು ಎಲ್ಲ ತಗ್ ಬದ್ಲ್ಯಾ ಒಗದ ಕಸ ಗಿಸ ಹೊಡ್ಯಾಕ ಸ್ವಲ್ಪ ಚಾಲೂ ಮಾಡೋಣ್ರಿ. ಬರ್ರಿ, ಕಸ ಗಿಸ ಹಾಕಿವಿ ಗ್ವಾದ್ಲ್ಯಾಂದತಿ ಸರ್ಸುನ ಸರಿಸ್ಕ್ಯಾರ. ದನಗಳತಿ ಬರ್ತಾವ ಇನ್ನ ದನ ಪಣ ಚಾಲೂ ಮಾಡೇಬಿಡ್ರಿ. ಕಸ್ಬರ್ ತಗೊಂಡು ಬರ್ರಿ, ಕಸ ಹೊಡ್ಯಾಕ ಚಾಲೂ ಮಾಡೇ ಬಿಡುನು. ಏನಿಲ್ರಿಪ್ಪ, ನಮ್ಮ ಬಡ್ರ ಮಕ್ಕಳದ ಭಾಳ ಅಂದ್ರೆ ಭಾಳ ಕಷ್ಟ ಆಕತಿ. ಏನ್ ಮಾಡುದು, ದನ ಕರ ಕಟ್ಟಾಕ ಭಾಳನ ಇದೈತಿ. ಮತ್ತ ಒಟ್ಟು ಸಗಣಿ ಪಗಣ ಐತಿ ಗುಡಿಸ್ಬೇಕ. ಇವ ನಮ್ಮ ದನ ಕರುಗಳತಿ ಕಟ್ಟಾಕತ್ತಿ ಇವು ಗ್ವಾದ್ಲಿ ಇವ. ನಮ್ಮ ದನ ಐತಿ ಇಲ್ಲೇ ಬಂದು ನಿಂದಿರ್ತಾವ. ಅಪ್ಪಾರ ದನ ಮೇಯ್ಸಕ್ ಹೋಗ್ಯಾರ. ಬಂದಿಂದ ಆ ವಿಡಿಯೋನ ಹಾಕ್ತೇವಿ, ನೋಡುವಂತ್ರಿ. ಇದ ನೋಡ್ರಿ ನಮ್ಮ ದನಗಳು ಇರುವ ಜಾಗ.